ಅಲ್ಲ, ಇದು ತುಂಬ ಒಂದು ಗಂಭೀರವಾದ ವಿಷಯ. ಇದನ್ನು bjp ಪಕ್ಷ ತುಂಬಾ ಒಂದು ಹೋರಾಟ ಮಾಡಿ ಇದರ ವಿರುದ್ಧ ಜನಕ್ಕೆ ಒಂದು ತಿಳುವಳಿಕೆಯನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಖಂಡಿತ ಈ ಈ ಒಂದು ಮೂಲಕ ಜನಕ್ಕೆ ಈ ಸಂದೇಶ ಹೋಗಲೇಬೇಕು ಅನ್ನೋದು ಉದ್ದೇಶ.
ಮೇಡಮ್, ಆದ್ರೆ congress ನವರು ಆರೋಪ ಮಾಡ್ತಾ ಇರುವಂತದ್ದು ಇದು ಎಲ್ಲವೂ ಕೂಡ bjp ಸರ್ಕಾರದ ಅವಧಿಯಲ್ಲಿ ಆಗಿರುವಂತದ್ದು ಅಂತ. ಅಂದ್ರೆ ಒಬ್ಬ ಆಸ್ತಿ ಎಂಬುದರಲ್ಲಿ ನಮೂದಾಗಿರುವಂತದ್ದು ದಾಖಲೆಗಳಲ್ಲಿ bjp ಸರ್ಕಾರದಲ್ಲಿ ಮೇಡಮ್, ಬೊಮ್ಮಾಯಿ ಅವರ ಸರ್ಕಾರದಲ್ಲಿ.
ನೀವು ಈಗಷ್ಟೇ ಲಾಯರ್ ಒಬ್ಬರು ಅವರು ತುಂಬ ಸ್ಪಷ್ಟವಾಗಿ ವಕ್ಫ್ ಯಾವಾಗ ಸೃಷ್ಟಿಯಾಗಿತ್ತು, ಯಾವ ಕಾರಣಕ್ಕಾಗಿ, ಯಾವ ಉದ್ದೇಶದಿಂದ ಬ್ರಿಟಿಷ್ ಸರ್ಕಾರದವರ ಕಾಲದಿಂದನೂ ಅದನ್ನು ನಡ್ಕೊಂಡು ಬಂದಿದ್ದಾರೆ. ವಕ್ಫ್ ಬೋರ್ಡಲ್ಲಿ ಇರೋವಂಥ ಒಂದು ಆ ಒಂದು ಕಾಯ್ದೆಗಳು ಏನಿದೆ ಅದನ್ನು ಜನರಕ್ಕೆ ಜನಕ್ಕೆ ಅಷ್ಟು ತಿಳುವಳಿಕೆ ಇರಲಿಲ್ಲ. ಈಗ ಈ ಒಂದು ವಿಷಯಕ್ಕೆ ಅಂದರೆ ಈ ಆಸ್ತಿ ಪಾಸ್ತಿ ವಿಷಯ ಬಂದಾಗಲ್ಲ, ದೇವಸ್ಥಾನದ ಒಂದು ಆಸ್ತಿಗಳೂ ಅವರು ವಕ್ಫ್ ಬೋರ್ಡ್ ಕ್ಲೇಮ್ ಮಾಡ್ತಾ ಇರೋದ್ರಿಂದ ಇದು ಜನಸಾಮಾನ್ಯರಿಗೂ ಗೊತ್ತಾಗೋ ಒಂದು ಹಂತಕ್ಕೆ ಈಗ ಬಂದಿದೆ. ಆದರೆ ಇದು ಎಷ್ಟು ವರ್ಷಗಳಿಂದ ನಡೀತಾ ಇದೆ ಇದು. ಸೊ ಹಾಗಾಗಿ ನೀವು ಆವಾಗ bjp ಸರ್ಕಾರ ಇತ್ತಾ? ಈ ದೇಶವನ್ನು ಐವತ್ತರವತ್ತು ವರ್ಷ ಒಂದು ಕನ್ಸೆಕ್ಯೂಟಿವ್ ಆಗಿ ಆಳಿದ್ದು congress ಸರ್ಕಾರ. ಅವರ ಒಂದು ಅವಧಿಯಲ್ಲಿ ಈ ಒಂದು ರೂಲ್ಸ್ನ ತಂದಿದ್ರು. ಆದರೆ ಜನಸಾಮಾನ್ಯರಿಗೆ ಈವಾಗ ಅದರ ಒಂದು ತಿಳುವಳಿಕೆ ಆಗ್ತಾ ಇದೆ.
bjp ಮೊಸರಲ್ಲಿ ಕಲ್ಲುಡುಕ್ತಾ ಇದೆ ಅಂತ ಹೇಳ್ತಿದ್ದಾರೆ ಮೇಡಮ್.
ಹಾ
bjp ಮೊಸರಲ್ಲಿ ಕಲ್ಲುಡುಕ್ತಾ ಇದೆ ಅಂತ ಚಲುವರಾಯಸ್ವಾಮಿ ಹೇಳ್ತಿದ್ದಾರೆ.
ಅಲ್ಲ, ಈಗ ರೈತರ ಜಮೀನನ್ನ ನೀವು ನಮ್ದು ಅಂತ ಕ್ಲೇಮ್ ಮಾಡಿ, ದೇವಸ್ಥಾನದ ಒಂದು ಜಾಗ ಇದು ನಮ್ದೇ ಅಂತ ನೀವು ಕ್ಲೇಮ್ ಮಾಡಿದ್ರೆ ಇದು ಮೊಸರಲ್ಲಿ ಕಲ್ಲು ಅಂತ ಹೇಳ್ತಾರ? ಇಡೀ ಒಂದು ಬೆಟ್ಟ ತೆಗೆದು ನಮ್ಮ ತಲೆ ಮೇಲೆ ಹಾಕುವಂಥ ವಿಷಯ ಅಂತನ ಹೇಳ್ಬೇಕಾ? ನೀವೇ ಹೇಳಿ. ಈಗ ಇವತ್ತಿನ ದಿನ ಬಾಂಗ್ಲಾದೇಶಲ್ಲಿ ಏನೇನು ನಡೀತಾ ಇದೆ ಅನ್ನೋದು ನಮ್ಮ ಕಣ್ಮುಂದೆ ಇದೆ.
ಅಲ್ಲ, ಅವ್ರು ಹೇಳ್
ನಾಳೆ ದಿನ ಅದು ನಮ್ಮ ದೇಶದಲ್ಲಿ ಆಗಬೇಕು ಅಂತ ಈ ಉದ್ದೇಶ ಇಟ್ಕೊಂಡು ಹೊರಟಿದಾರ ಅಂತ ಅರ್ಥ ಆಗ್ಬೇಕು ನಮಗೂ.
ಅಂದ್ರೆ ಒಂದು ಸಮುದಾಯದ ಓಲೈಕೆಗೆ ಮುಂದಾಗ್ತಾ ಇದಾರೆ ಮೇಡಮ್ congress ನವರು ಅಂತ. ಯಾಕಂದ್ರೆ ಹಿಂದಿನಿಂದ ಹಂಗೆ ನಡ್
ಅಷ್ಟೇ ಅಲ್ಲ, ಈ ಎರಡು ಸಮುದಾಯಗಳ, ಎರಡು ಧರ್ಮಗಳ ವಿರುದ್ಧ ಒಂದು ವಿಭಜನೆಯನ್ನು ತಂದು ದೇಶದಲ್ಲಿ ಮತ್ತೆ ಅಲ್ಲೋಲ ಕಲ್ಲೋಲ ಮಾಡುವಂಥ ಒಂದು ದುರುದ್ದೇಶನೇ ಇದು. ನಾವು ಮುನ್ನೆಚ್ಚರಿಕೆಯಿಂದ ನಡ್ಕೊಳ್ಳದೆ ಹೋದರೆ ಇನ್ನೂ ನಮ್ಮ ಕೈಯಲ್ಲಿ ಏನೂ ಇರಲ್ಲ, ಕೈ ಮೀರೋಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೇನೆ ಈ ಒಂದು ಹೋರಾಟ.
ಚಂದ್ರಸ್ವಾಮಿ ಅವರು ನಿಮ್ಮ ಹೋರಾಟದ ಬಗ್ಗೆ ಲೇವಡಿ ಮಾಡಿದ್ದಾರೆ ಮೇಡಮ್. ಅಂದ್ರೆ ಸ್ಥಾನಮಾನ ಸಿಗ್ಬೇಕು ಅಂತಂದ್ರೆ ಹೋರಾಟ ಮಾಡ್ಬೇಕು, ಆ ನಿಟ್ಟಿನಲ್ಲಿ ಪ್ರತಿಭಟನೆಗೆ ಬಂದಿದೆ ಬರ್ತಾ ಇದಾರೆ ಅಂತ ಚಂದ್ರ.
ಏನದು?
ಸ್ಥಾನಮಾನ ಗಿಟ್ಟಿಸ್ಕೊಳಕ್ ಹೋಗಿ ಹೋರಾಟಕ್ಕೆ ಬರ್ತಾ ಇದಾರೆ bjp, ವಕ್ಫ್ ಪ್ರತಿಭಟನೆಗೆ ಭಾಗವಹಿಸಿದ್ದಾರೆ ಅಂತ ಸುಮಲತಾ ಅವರು.
ಯಾವ ನಾನು <laughs> ಅವ್ರಿಗೆ ಏನು ಬೇಕಾದರೂ ಹೇಳ್ಕೊಳ್ಳಿ.
ನಿಮ್ಮ ನಿಮ್ ವಿಚಾರಕ್ಕೆ ಮೇಡಮ್.
ನಾನು ಯಾವ ರೀತಿ ನಾನು ನನ್ನ ಸ್ಥಾನ ಅಥವಾ ನನ್ನ ಕ್ಷೇತ್ರವನ್ನು ಬಿಟ್ಟುಕೊಟ್ಟು ನಾನು ಭಾರತೀಯ ಜನತಾ ಪಕ್ಷಕ್ಕೆ ಸೇರಿದವಳು. ನಾನು ಸ್ಥಾನಮಾನದ ಆಸೆ ನನಗಾಗಲಿ ನಮ್ಮ ಕುಟುಂಬದವರಾಗಲಿ, ಅಂಬರೀಷ್ ಅವರ ಕಾಲದಿಂದಲೂ ನಮ್ಮದು ತ್ಯಾಗ ಮಾಡಿರೋ ಒಂದು ಕುಟುಂಬ ಬಿಟ್ಟರೆ ಯಾವುದಕ್ಕೂ ಆಸೆ ಪಟ್ಟು ಏನೂ ಇಲ್ಲ. ನಮ್ಮ ಆಸೆ ಏನೇ ಇದ್ರೂ ಮೋದಿ ಅವರು ಮಾಡ್ತಿರೋವಂಥ ಒಳ್ಳೆ ಒಂದು ನಮ್ಮ ದೇಶಕ್ಕಾಗಿ ಅವ್ರು ತರ್ತಾ ಇರೋವಂಥ ಒಳ್ಳೆ ಒಳ್ಳೆ ಯೋಜನೆಗಳು, ಬಡರ ಬಡವರ ಪ ಪರ ಅವ್ರು ಮಾಡ್ತಿರೋವಂಥ ಸೇವೆ ಏನಿದೆ ಅದನ್ನು ನಾವು ಮುಂದುವರ್ಸ್ಕೊಂಡು ಹೋಗಬೇಕು, ಅದು ಜನಕ್ಕೆ ತಲುಪಬೇಕು ಅನ್ನೋ ಒಂದೇ ಉದ್ದೇಶ ಬಿಟ್ಟರೆ ನಮಗೆ ವೈಯಕ್ತಿಕವಾಗಿ ಯಾವ ರೀತಿಯ ಆಸೆನೂ ಇಲ್ಲ. ಆ ರೀತಿಯ ಆಕಾಂಕ್ಷೆಗಳು, ಆ ರೀತಿ ರಾಜಕಾರಣ ಮಾಡೋರ ಲಿಸ್ಟು ನಿಮ್ಮ ಮುಂದೆನೇ ಇದೆ, ಅವ್ರಿಗೆ ಅದು ಅಪ್ಲೈ ಆಗುತ್ತೇನೋ ನೋಡ್ಕೊಳ್ಳಿ.
ಮೇಡಮ್, ನೀವೇ ಹೇಳ್ತೀರಿ ತ್ಯಾಗ ಮಾಡಿದ್ದೀನಿ ಅಂತ. ಆ ನಿಟ್ಟಿನಲ್ಲಿ ಏನೋ ಸ್ಥಾನಮಾನ ಸಿಗುತ್ತೆ ಮೇಡಮ್? ಯಾಕೆಂದ್ರೆ ಅಭಿಮಾನಿಗಳೆಲ್ಲರೂ ಕೂಡ ಅದೇ ನಿರೀಕ್ಷೆಯಲ್ಲಿದ್ದಾರೆ ಅಂತ.
ಅಲ್ಲ, ನಾನು bjp ಪಕ್ಷದಲ್ಲಿ ಇರೋದೇ ನನಗೊಂದು ಸ್ಥಾನ, ಒಂದು ಗೌರವ ಅಂತ ನಾನು ತಿಳ್ಕೊಂಡಿದ್ದೀನಿ. ಒಂದು ಜನಕ್ಕೆ ಜನರ ಪರ ಹೋರಾಟ ಮಾಡುವಂಥ ಪಕ್ಷದಲ್ಲಿ ಇರೋದೇ ಒಂದು ಗೌರವ ಅದು. ಮೋದಿಯವರಂಥ ಒಬ್ಬ ನಾಯಕರು, ಅವರ ಹಿಂದೆ ನಾವೆಲ್ಲ ಇದ್ದೀವಿ, ನಾವು ಅವರ ಕೆಳಗೆ ಕೈ ಕೆಲಸ ಮಾಡ್ತಾ ಇದ್ದೀವಿ ಅನ್ನೋದೇ ನಮಗೊಂದು ಗೌರವ ಅದು.
ಅದರ ನಿರೀಕ್ಷೆ ಇದೆ ಅಂತ ಮೇಡಮ್.
ಸ್ಥಾನಮಾನ ಏನಿದೆ ಸ್ಥಾನಮಾನ, ನಾನು ಎಂ ಪಿ ಆಗಿದ್ದೆ, ಅಂಬರೀಷ್ ಅವರು ಕ್ಯಾಬಿನೆಟ್ ಮಿನಿಸ್ಟ್ರು ಇಲ್ಲಿದ್ದರು, ಅಲ್ಲಿ ಯೂನಿಯನ್ ಮಿನಿಸ್ಟ್ರ್ ಆಗಿದ್ದರು. ಇದಕ್ಕಿಂತ ಸ್ಥಾನಮಾನ ಇನ್ನೇನು ನೋಡ್ಬೇಕು ನಾವು? ನಾವೆಲ್ಲ ನೋಡಿದ್ದೀವಿ, ನಮ್ಮ ಕೈಲಿ ಏನು ಏನು ನೋಡದೆ, ಏನು ಹಿನ್ನೆಲೆ ಇಲ್ಲದೆ ಇಲ್ಲಿಗೆ ಬಂದಿಲ್ಲ. ಎಲ್ಲ ರೀತಿಯ ಅಧಿಕಾರ ನಾವು ನೋಡಿದ್ವಿ, ಎಲ್ಲ ರೀತಿಯ ಜನರಲ್ಲಿ ಒಂದು ಪಾಪ್ಯುಲಾರಿಟಿನೂ ನಾವು ಸಿನಿಮಾ ರಂಗದಲ್ಲೂ ನೋಡಿದ್ವಿ, ಇಲ್ಲೂ ನೋಡಿದ್ವಿ. ಇದು ಯಾರೂ ಕಾಣದೇ ಇರೋರು ಬಹುಶಃ ಬೇರೆ ರೀತಿ ಅವ್ರು ತಿಳ್ಕೊಂಡು ಮಾತಾಡ್ಬೋದೇ ಹೊರತು ನಮ್ಗೆ ಆ ರೀತಿಯ ದುರಾಸೆ ಅನ್ನೋದು ಇಲ್ಲ ಅಷ್ಟೆ.
ಎಂ ಎಲ್ ಸಿ ಆಗ್ತಾರೆ, ಆ ತರ ಒಂದಷ್ಟು ಚರ್ಚೆಗಳಾಗ್ತದೆ ಮೇಡಮ್, ಆ ತರ ಏನಾರು?
ನಾನು ಯಾವತ್ತೂ M M L C offer ನನಗೆ ಆರು ವರ್ಷದ ಹಿಂದೆ ಬಂದಾಗ ನಾನು ಬೇಡ ಅಂತ ಬಂದವಳು ನಾನು. ಸ್ಥಾನಮಾನ ಆಸೆ ಪಡೋರಿಗೆ ಅಂಥ ಸ್ಥಾನಗಳು ಸಿಗಲಿ, ನನಗೆ ಆ ರೀತಿ ಏನು ಆಸೆ ಇಲ್ಲ.
ಹೈಕಮಾಂಡ್ ಏನಾರು ಆಫರ್ ಮಾಡಿತ್ತಾ ಮೇಡಮ್ ನಿಮಗೆ?
ನೋಡಿ, ಅಂಥ ಆಫರ್ ಏನಾದರೂ ಅಥವಾ ಸ್ಥಾನ ನನಗೆ ಬಂದಾಗ ನಿಮ್ಮೆಲ್ರಿಗೂ ಗೊತ್ತೇ ಆಗುತ್ತೆ ಅದ್ರ ಇದರಲ್ಲಿ ರಹಸ್ಯ ಏನಿದೆ.
ಬಿ ಪಿ ಎಲ್ ಕಾರ್ಡ್ ಎಲ್ಲ ರದ್ದಾಗಿದೆ ಮೇಡಮ್, ಬಹಳಷ್ಟು ಗೊಂದಲ ಸೃಷ್ಟಿ ಆಗ್ತಾ ಇದೆ. ಏನ್ ಹೇಳ್ತೀರಾ ಮೇಡಮ್?
ಇದು ತಪ್ಪು ಅಂತ ನಿಮಗೆ ಅನ್ನಿಸ್ತಾ ಇಲ್ವಾ? ನೀವು ಎಲೆಕ್ಷನ್ ಗೆಲ್ಲಬೇಕಾದ್ರೆ ಅದೊಂದೇ ಉದ್ದೇಶ ಇಟ್ಕೊಂಡು ನೀವು ಯಾರ ಪರ ಇಷ್ಟ ಬಂದಾಗೆ ನೀವು ಆಶ್ವಾಸನೆ ಕೊಟ್ಟು ಇದನ್ನು ಕೊಡ್ತೀವಿ, ಅದು ಫ್ರೀ ಕೊಡ್ತೀವಿ, ಎಲ್ರಿಗೂ ಇದು ಉಚಿತ, ಅದು ಕಶ್ ಖಚಿತ, ಇದು ನಿಶ್ಚಿತ ಅಂತ ಉದ್ದಕ್ಕೂ ನೀವು ಭಾಷಣ ಮಾಡಿ ಇವತ್ತಿನ ದಿನ ಅವ್ರ ಕೈಲಿ ಆಗ್ತಿಲ್ಲ, ಅಲ್ಲಿ ದಿವಾಳಿ ಆಗಿದೆ. ಆವಾಗ ನೀವು ಒಂದೊಂದಾಗಿ ಕಟ್ ಮಾಡ್ಕೊಂಡು ಬರ್ತೀರಾ. ಈಗ ಜನರನ್ನ ಯಾವ ರೀತಿ ನೀವು ಮೋಸ ಮಾಡಿ ಅನ್ಯಾಯ ಮಾಡೋಕ್ಕೆ, ಬಲಿ ಮಾಡೋಕ್ಕೆ ನೋಡ್ಕೊಂಡು ಬರ್ತಾ ಇದ್ದೀರಾ?
ಅಂದ್ರೆ ಗ್ಯಾರಂಟಿಗಳು ನಿಲ್ಸ
ಇದು ಅನ್ಯಾಯ. ನೀವು ರೈತರಿಗೆ ಮಾಡ್ತಿರೋ ಅನ್ಯಾಯನ, ಜನಸಾಮಾನ್ಯರಿಗೆ, ಬಡವರಿಗೆ ಮಾಡ್ತಿರೋ ಅನ್ಯಾಯನ ನಿಮ್ ಕಣ್ಣಿಗೆ ಕಾಣ್ತಿಲ್ವಾ ಇದು?
ಈ ವಿಚಾರದಲ್ಲೂ ಕೂಡ ಮೇಡಮ್ congress ಕೇಂದ್ರದ ಮೇಲೆ ಬೊಟ್ಟು ಮಾಡಿ ತೋರಿಸ್ತಾ ಇದೆ.
ಅಂದ್ರೆ ಗ್ಯಾರಂಟಿ ನಿಲ್ಸೋದಕ್ಕಾಗಿ
ಹ್ಮ್
ಕೇಂದ್ರದ ಮಾನದಂಡಗಳ ಆಧಾರದ ಮೇಲೆ ಇಲ್ಲಿ ಕೆಲವೊಂದಿಷ್ಟು ಬಿ ಪಿ ಎಲ್ ಕಾರ್ಡ್ ರದ್ದಾಗಿದೆ ಅನ್ನುವಂಥದ್ದು ಕೂಡ ಹೇಳ್ತಾ ಇದ್ದಾರೆ.
ದೇಶದಲ್ಲಿ ಬೇರೆ ಎಲ್ಲೂ ನಡೀತಾ ನಡೀದೇ ಇರೋದನ್ನ ನಮ್ಮ ಬರೀ ಕರ್ನಾಟಕದಲ್ಲಿ ನಡೀತಾ ಇದೆಯಾ? ಕೇಂದ್ರದ ಒಂದು ಮಾನದಂಡ ಎಲ್ಲ ರಾಜ್ಯಕ್ಕೂ ಅನ್ವಯ ಆಗತ್ತೆ ತಾನೇ, ಬರೀ ಕರ್ನಾಟಕಕ್ಕೆ ಮಾತ್ರ ಅಪ್ಲೈ ಆಗತ್ತಾ ಅದು? ಹಾಗಿದ್ರೆ ಎಲ್ಲ ಕಡೆ ಅದು ಅಪ್ಲೈ ಆಗಬೇಕು. ಕರ್ನಾಟಕಕ್ಕೆ ಸ್ಪೆಷಲ್ ಆಗಿ ಏನಾದರೂ ಇದೆಯಾ ಆ ಥರ ಈ ಈ ರೀತಿ ಇಲ್ಲಿ ಇಲ್ಲಿ ಮಾತ್ರ ಆಗಬೇಕು ಅಂತ? ಈಗ ಐದು ಕಿಲೋ ಅಕ್ಕಿ ಕೇಂದ್ರ ಸರ್ಕಾರ ಕೊಡ್ತಾ ಇದೆಯಾ ಇಲ್ವೋ?
ಅದನ್ನು ಬಿಟ್ಟು ಇವರು ಕೊಡೋಕೆ ಆಗದೇನೆ ಆಮೇಲೆ ನಾವು ಅದನ್ನು ದುಡ್ಡಿನ ರೂಪದಲ್ಲಿ ಕೊಡ್ತೀವಿ ಅಂದರು. ಈಗ ಅದನ್ನು ನಿಲ್ಲಿಸ್ಬಿಡ್ತಾ ಇದ್ದಾರೆ. ಎಷ್ಟೋ ಜನಕ್ಕೆ ಎಷ್ಟೋ ತಿಂಗಳಿಂದ ಆ ಮಹಿಳೆಯರಿಗೂ ಆ ಎರಡು ಸಾವಿರ ರೂಪಾಯಿ ಎಷ್ಟೋ ಜನಕ್ಕೆ ಸಿಗ್ತಾ ಇಲ್ಲ. ನೀವೇನು ಮನೆ ಮನೆಗೆ ಹೋಗಿ ಕೇಳ್ಕೊಂಡು ಬರೋಕ್ಕಾಗತ್ತಾ? ಎಷ್ಟೋ ಜನ ಮಹಿಳೆಯರು ನಮ್ಮ ಹತ್ರಕ್ಕೆ ಬರ್ತಾರೆ, ನಮ್ಗೆ ಸಿಗ್ತಾನೇ ಇಲ್ಲ ಅಂತ ಹೇಳ್ತಾರೆ. ಈಗ ಅವ್ರಿಗೆ ಬಿ ಪಿ ಎಲ್ ಕಾರ್ಡು ನೀವು ಇದನ್ನು ಮಾಡ್ತೀವಿ, ರದ್ದು ಮಾಡ್ತೀವಿ ನಿಮಗೆ ಅನ್ ಅಂತ ಹೇಳಿದ್ರೆ ಅವ್ರು ಎಲ್ಲಿಗೆ ಹೋಗಬೇಕು ಜನರು? ಏನಕ್ಕೆ ಮತ್ತೆ ನೀವು ಗ್ಯಾರಂಟಿ ಅಂತ ಕೊಟ್ಟಿದ್ರಿ? ಈಗ ಒಪ್ಕೋಬೇಕು ಸರ್ಕಾರ, ನಾವು ತಪ್ಪು ಮಾಡಿದ್ವಿ, ನಮ್ಮ ಕೈಲಿ ಆಗ್ತಿಲ್ಲ ಅನ್ನೋದು ಒಪ್ಕೊಂಡು ಅದನ್ನು ಯಾವ ರೀತಿ ಸರಿಪಡಿಸ್ಬೇಕೋ, ಬಡವರಿಗೆ ನ್ಯಾಯವನ್ನು ದೊರಕಿಸ್ಕೊಡ್ಬೇಕೋ ಅದನ್ನು ಮಾಡಲೇಬೇಕು ಸರ್ಕಾರ.
ಅಂದ್ರೆ ಗ್ಯಾರಂಟಿ ನಿಲ್ಸೋದಕ್ಕೋಸ್ಕರ ಈ ರೀತಿ ಬಿ ಪಿ ಎಲ್ ಕಾರ್ಡ್ ರದ್ದು ಮಾಡ್ತಾರೆ ನಾವು.
B P L card
ಅದನ್ನು ತುಂಬ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಗ್ಯಾರಂಟಿಗಳನ್ನ ಅವ್ರ ಕೈಲಿ ಇದನ್ನು ಮಾಡೋಕ್ಕಾಗ್ತಿಲ್ಲ, ಸಸ್ಟೇನ್ ಮಾಡೋಕ್ಕಾಗ್ತಿಲ್ಲ ಅವರು. ಅದು ಅದು ಮೊದಲಿಂದ ಗೊತ್ತಿರೋ ವಿಚಾರನೇ. ಗ್ಯಾರಂಟಿಗಳನ್ನ ಅಷ್ಟು ಫ್ರೀಯಾಗಿ ಅಷ್ಟು ಧಾರಾಳವಾಗಿ ಕೊಡೋದಾದರೆ ಪ್ರತಿಯೊಂದು ಸರ್ಕಾರನೂ ಕೊಡ್ಬೋದಲ್ಲ. ಬರೀ ಕರ್ನಾಟಕ ಅಥವಾ ಇನ್ನೊಂದು ಎಲ್ಲೆಲ್ಲಿ congress ಸರ್ಕಾರ ಇದೆ ಅಲ್ಲಿ ಮಾತ್ರ ಯಾಕೆ? ಪ್ರತಿಯೊಂದು ಕಡೆನೂ ಅದು ಕೊಟ್ಟು ಅವ್ರ ಎಲೆಕ್ಷನಲ್ಲಿ ಆರಾಮಾಗಿ ನಾವು ಗೆಲ್ಬೋದು ಅನ್ನೋ ಒಂದು ಇದನ್ನು ಇಟ್ಕೊಂಡು ಮಾಡ್ಬೋದಲ್ಲ. ಏನಕ್ಕೆ ಮಾಡಲ್ಲ? Because ಅವ್ರಿಗೆ ಗೊತ್ತಿದೆ ಆರ್ಥಿಕವಾಗಿ ಇದು ಸಸ್ಟೇನ್ ಮಾಡುವಂಥ ವಿಷಯ ಅಲ್ಲ ಅನ್ನೋದು ಗೊತ್ತಿದೆ ಅವ್ರಿಗೆ.
ಸಿ ಎಂ ಅವರು ಹೇಳ್ತಾರೆ ಮೇಡಮ್, ಯಾರು ಹೇಳಿದ್ದು ರಾಜ್ಯದಲ್ಲಿ ದುಡ್ಡಿಲ್ಲ ಅಂತ, ಅಭಿವೃದ್ಧಿ ಕೆಲಸಗಳಾಗ್ತಿಲ್ಲ, ನಾವೇ ಕೇಂದ್ರದ ಹತ್ರ ಹಣವನ್ನ ಕೇಳ್ತಾ ಇದೀವ ಅನ್ನುವಂಥದ್ದು ಕೂಡ ಪ್ರಶ್ನೆ ಮಾಡ್ತಾರೆ ಈ ವಿಚಾರವಾಗಿ.
ಅಂದ್ರೆ ಐವತ್ತೈದು ಪರ್ಸೆಂಟ್ ಅನುದಾನನೂ ಕಡಿತ ಮಾಡಿದ್ದಾರೆ ಅಂತ ಹೇಳ್ತಾರೆ ಮೇಡಮ್.
ನೋಡಿ, ಅಭಿವೃದ್ಧಿ ಕೆಲಸಗಳು ಯಾವ ರೀತಿ ಆಗ್ತಾ ಇದೆ ಅನ್ನೋದನ್ನ ನಾವು ಹೇಳೋದು ಬೇಕಾಗಿಲ್ಲ. ನೀವು congress ಪಕ್ಷದ ಎಮ್ ಎಲ್ ಎಗಳನ್ನೇ ಕೇಳಿ, ಅವರವರ ಕ್ಷೇತ್ರಗಳಿಗೆ ನೀವು ವಿಸಿಟ್ ಮಾಡಿ ಅವರನ್ನೇ ಕೇಳಿ. ಮೊನ್ನೆ ಅಷ್ಟೇ ಅಷ್ಟು ದೂರ ಯಾಕೆ ನಿಮಗೆ A I C C president Mallikarjun Kharge ಅವರೇ ಹೇಳಿದಾರಲ್ಲ, ಈ ಗ್ಯಾರಂಟಿಗಳಿಂದ ನಮಗೆ ತುಂಬ ಕಷ್ಟ ಆಗ್ತಾ ಇದೆ, ನಮ್ಮ ಕೈಲಿ ಆಗ್ತಿಲ್ಲ ಅನ್ನೋಂಥ ಮಾತನ್ನು ಬೇರೆ ಯಾರೋ ಹೇಳೋದು ಯಾಕೆ? ಅವರ ಹಿರಿಯ ನಾಯಕರು, ಅವು ಸೀನಿಯರ್ ಮೋಸ್ಟ್ ಲೀಡರ್ ಅವರೇ ಹೇಳಿದ್ದಾರೆ. ಇನ್ನು ನಾವೇನಕ್ಕೆ ಹೇಳ್ಬೇಕು ಅದನ್ನು?